ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ.
ಗಣರಾಜ್ಯೋತ್ಸವ ಏನಕ್ಕೆ ಮಾಡಬೇಕು, ಇದು ಏತಕ್ಕಾಗಿ ಬಂತು, ಗಣರಾಜ್ಯೋತ್ಸವ ಅಂದ್ರೆ ಏನು ಅನ್ನೋದು ಇಲ್ಲಿ ಕ್ವಶನ್ ಆಗಿದೆ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಗಣರಾಜ್ಯೋತ್ಸವ ಅಂದ್ರೆ ನಮಗೆ ಸ್ವತಂತ್ರ ಬಂತು 1947ರಲ್ಲಿ ಆಗಸ್ಟ್ 15ರಂದು ನಮಗೆ ಸ್ವತಂತ್ರ ಬಂತು. ಆದ್ರೆ ಸ್ವತಂತ್ರ ಬಂದ ನಂತರ ಈ
ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ.
ರಾಷ್ಟ್ರಾಧ್ಯಕ್ಷರಾದಂತಹ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಈ ಒಂದು ಸಮಿತಿಯನ್ನ ಮಾಡ್ತಾರೆ, ಕರಡು ಸಮಿತಿ ಅಂತ ಹೇಳ್ಬಿಟ್ಟು. ಆ ಕರಡು ಸಮಿತಿಯಲ್ಲಿ 7 ಜನ ಸದಸ್ಯರಿರ್ತಾರೆ. ಆ 7 ಜನ ಸದಸ್ಯರಲ್ಲಿ ಆಗಿನ ಒಂದು ವ್ಯವಸ್ಥೆಯಲ್ಲಿ ಎಲ್ಲ ಸರ್ಚ್ ಮಾಡಿ ನೋಡಿದಂತ ವ್ಯಕ್ತಿಗಳನ್ನ ಎಲ್ಲ ಒಂದು ಕಡೆಯಿಂದ ಸರ್ಚ್ ಮಾಡ್ತಾರೆ. ಯಾರು ಸಹ ಅಷ್ಟು ಆ ಭಾರತ ದೇಶದಲ್ಲೇ ಓದಿರ್ತಕ್ಕಂಥ ವ್ಯಕ್ತಿ ಯಾರು ಸಿಕ್ಕಿಲ್ಲ. ಅವ ಮೊದಲಿಗೆ ಸಿಕ್ಕಿದಂತ ವ್ಯಕ್ತಿ
ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ.
ಅವರು ಅಂದಿನ ಆ ಕಾಲಕ್ಕೆ ಹೆಚ್ಚು ವಿದ್ಯಾಭ್ಯಾಸ ಮಾಡಿ ಒಂದು ವಿದ್ಯಾಭ್ಯಾಸದ ವಿಜ್ಞಾನಿಯಾಗಿದ್ರು. ಅವ್ರನ್ನ ಆವಾಗ ಜವಾಹರ್ಲಾಲ್ ನೆಹರು ಮತ್ತೆ ಏನು ಪ್ರಸಾದ್ ಸಾಹೇಬರು ಎಲ್ಲರನ್ನು ಸೇರಿ ನೀವು ಕರಡು ಸಮಿತಿಯ ಅಧ್ಯಕ್ಷರಾಗಬೇಕು, ಮತ್ತೆ ನಮಗೆ ಈ ಸಂವಿಧಾನವನ್ನು ಬರ್ಕೊಡ್ಬೇಕು. ನಮ್ಮ ದೇಶದಲ್ಲಿ ಯಾವುದು ಏನು ಇವತ್ತು ಏನು ನಾವು ಸಾರ್ವಜನಿಕವಾಗಿ ಇದೇ ರೀತಿ ಹಾಸ್ಪಿಟಲ್ ಇರಬೇಕು, ಇದೇ ರೀತಿಯಲ್ಲಿ ಕೋರ್ಟ್ ಇರಬೇಕು, ಕಚೇರಿಗಳಿರ್ಬೇಕು, ತಾಲೂಕು ಆಫೀಸ್ ಇರಬೇಕು, ಮತ್ತೆ ಮಂತ್ರಿಗಳಿರ್ಬೇಕು, ರಾಷ್ಟ್ರ ಅಧ್ಯಕ್ಷರಿರ್ಬೇಕು ಅಂತ ಏನು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಇದೆಲ್ಲ ನಾನು ಆವತ್ತು ಸಂವಿಧಾನವನ್ನು ಅಳವಡಿಸಿ ಬೇರೆ ದೇಶಗಳಿಗೆಲ್ಲ ಹೋಗಿ ಅಲ್ಲಿನ ಒಂದು ಸಂವಿಧಾನವನ್ನು ಅರಿತುಕೊಂಡು ನಮಗೆ ಬಹಳ ಸುಂದರವಾದಂತಹ ಸಂವಿಧಾನವನ್ನು ಬರೆದುಕೊಟ್ಟಂತಹ ದಿನವೇ ಈ ಗಣರಾಜ್ಯೋತ್ಸವ ದಿನ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಯಾವುದೇ ಒಂದು ಆ ಜಾತಿ ಇರಬಹುದು, ಆದ್ರೆ ಎಲ್ಲರೂ ಸರ್ವ ಸಮಭಾವವಾಗಿ ಬಾಳು ಬದುಕಲಿ ಅಂತ ಹೇಳ್ಬಿಟ್ಟು ನಮಗೆ ಸ್ವಚ್ಛವಾದಂತಹ ಬಹಳ ಸುಂದರವಾದಂತಹ ಒಂದು ಸಂವಿಧಾನವನ್ನು ಬರೆದುಕೊಟ್ಟಂತ ಏನು 1950 ಜನವರಿ 26ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಬರೆದುಕೊಟ್ಟಂತ ದಿನವೇ ಇವತ್ತು ಗಣರಾಜ್ಯೋತ್ಸವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಏನು 1947ರ ನಂತರ ನಮಗೆ ಸ್ವತಂತ್ರ ಬರೋದಕ್ಕೆ ಹಲವಾರು ವ್ಯಕ್ತಿಗಳು, ಹಲವಾರು ಏನು ಇಂಡೈರೆಕ್ಟ್ ಆಗಿ ಎಷ್ಟೋ ಜನ ಸಾವು ಕಾಣಿಸ್ತಿದ್ರು ನಮಗೆ ಸ್ವತಂತ್ರ ತಂದುಕೊಟ್ಟಂತವರು. ಅದರ ನೇತೃತ್ವವನ್ನು ನಮ್ಮ ಪೂಜ್ಯ ಗಾಂಧೀಜಿ ಅವರು ವಹಿಸಿದ್ರು. ಅನಂತರ ಈ ಸಂವಿಧಾನವನ್ನು ಬರ್ಕೊಟ್ಟಂತ ಅಂಬೇಡ್ಕರ್ ಅವರಿಗೆ ವಂದಿಸುತ್ತಾ, ಈ ನನ್ನನ್ನು ಕರೆದು ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ, ಮತ್ತೆ ನೀವು ಸಹ ವಿದ್ಯಾರ್ಥಿಗಳು, ಇವತ್ತು ನಾನು ಇದು 5ನೇ ಕಾರ್ಯಕ್ರಮ, ಆದ್ರೆ ನಮ್ಮದು ಏನು ದಿನೇ ದಿನೇ ಈ ದೇಶಭಕ್ತಿ ಅನ್ನೋದು ಹೋಗ್ತಾ ಇದೆ. ಈ ದೇಶಭಕ್ತಿ ಏನು, ನಾವು ಈ ದೇಶಕ್ಕಾಗಿ ದೇಶ ನಮ್ಗೇನ್ ಮಾಡ್ತು ಅನ್ನೋದ್ರ ಬದಲು ನಾನು ದೇಶಕ್ಕಾಗಿ ಏನ್ ಮಾಡಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅನ್ನೋದ ಅರ್ಥಕೊಳ್ಬೇಕು. ಅದು ಯಾರಿಂದ ಅಂದ್ರೆ ನಿಮ್ಮಿಂದಾನೇ ಸ್ಟಾರ್ಟ್ ಮಾಡಬೇಕು. ನಿಮ್ಮಿಂದನೇ ಏನು ಈಗಿನ ಮಕ್ಕಳು ಮುಂದೆ ಏನಾಗ್ಬೋದು, ಈ ಪ್ರಪಂಚದ ಸ್ಥಿತಿಗತಿಗಳನ್ನು ಏನ್ ಮಾಡ್ಬೋದು ಅನ್ನೋದನ್ನ ಡಿಸೈಡ್ ಮಾಡೋರು ನೀವೇನೆ. ಅದಕ್ಕಾಗಿ ಈ ಏನು ಮನುಷ್ಯ ನಾವು ಬೆಳಿಬೋದು, ಬೆಳೆದು ನೀವು ನಿಂತ್ಕೊಳ್ಬೋದು, ಮತ್ತೆ ಯಾವುದೇ ರೀತಿಯಲ್ಲಾದಂತಹ ಸುಖ ಸಂತೋಷಗಳನ್ನು ಪಡಿಬೋದು. ಅದ್ರ ಜೊತೆಯಲ್ಲಿ ಈ ದೇಶ ಅಭಿಮಾನ, ಪ್ರೀತಿ ಈ ಇಟ್ಕೊಂಡ್ರೆ ಮಾತ್ರ ನಾವು ಮನುಷ್ಯರಾಗಿ ಬಾಳಿ ಬದುಕೋದಕ್ಕೆ ಸಾಧ್ಯ. ಅದು ದೇಶಭಕ್ತಿಯನ್ನ ಬೆಳೆಸ್ಕೊಂಡು ಹೋಗ್ರಿ. ಈ ನಾನು ಹೋದಂತಹ ಶಾಲೆಗಳಲ್ಲಿ ಈ ದೇಶದ ಬಗ್ಗೆ ಏನು ಇದೇ ಇಲ್ಲ. ಮೊದಲು ಭಾರಿ ಪ್ರೀತಿಯಿಂದ ನಾವು ಶಾಲೆಗೆ ಹೋಗ್ತಾ ಇದ್ದಾಗ ಈ ಗಣರಾಜ್ಯೋತ್ಸವ, ಸ್ವತಂತ್ರ ದಿನಾಚರಣೆ ಅಂದ್ರೆ ಭಾರಿ ಪ್ರೀತಿಯಿಂದ, ಏ ಇವತ್ತು ನಮಗೆ ಸ್ವತಂತ್ರ ಕೊಟ್ಟಂತ ವ್ಯಕ್ತಿಗಳಪ್ಪ, ಈ ತರ ಈ ತರ ಈ ತರ ಒಂದು ತ್ಯಾಗಗಳು ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಇದ್ವಿ. ಇವತ್ತು ಒಂದು ಮಾಡೆಲ್ ಆಗಿ ನಿರ್ಮಾಣವಾಗಿದೆ. ದಯವಿಟ್ಟು ದೇಶ ಭಕ್ತಿಯನ್ನ ಉಳಿಸ್ಕೊಳ್ಳಿ, ದೇಶ ಅನ್ನೋದನ್ನ ತಿಳ್ಕೊಳ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಿಂದೆ ಸ್ವಾತಂತ್ರ್ಯಕ್ಕಾಗಿ ಸಾವಿರಾರು ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ, ಸಂಸಾರಗಳು ಬಿಟ್ಟಿದ್ದಾರೆ, ಹೋರಾಡಿದ್ದಾರೆ. ಅವರೆಲ್ಲ ದೇಶ ನನಗೇನ್ ಮಾಡ್ತು ಅಂತಿದ್ರೆ ಇವತ್ತು ನಾವೆಲ್ಲ ಇಷ್ಟು ಫ್ರೀ ಆಗಿರಕ್ ಆಗ್ತಾ ಇರ್ಲಿಲ್ಲ. ಅವರೆಲ್ಲ ತ್ಯಾಗ ಮಾಡೋದ್ರಿಂದ ನಮ್ಗೆ ಇವತ್ತು ಈ ಸ್ವಾತಂತ್ರ್ಯ ಅನ್ನೋದು ಸಿಕ್ಕಿದೆ. ಗಣರಾಜ್ಯ ದಿನಾಚರಣೆ ಅಂತಗಳನ್ನೆಲ್ಲ ಆಚರಿಸ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಿಮ್ಗೆಲ್ಲ ಕೊಟ್ಟ ಮೇಲೆ ನೀವು ದೇಶಕ್ಕಾಗಿ ಏನ್ ಮಾಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಾವು ಮಾತಾಡೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.